ಸ್ನೇಹಿತರೆ, ARUNAMBA ಕ್ರಿಯೇಷನ್ಸ್ಗೆ ಸ್ವಾಗತ ಎಲ್ಲರಿಗೂ. ಈಗ ಬೇಳೆಕಾಳುಗಳನ್ನು ಉಪಯೋಗಿಸ್ಕೊಂಡು ದಿಢೀರ್ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಲೋಟ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ತೊಗೋಬೋದು. ಇದನ್ನು ಹಾಕಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು ಲೋಟ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ತೊಗರಿ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಸರಿ, ಇದು ಅವರೇ ಬೇಳೆ ಇದು. ಮತ್ತು ನೀವು ಕಾಳನ್ನು ಕೂಡ ಹಾಕ್ಕೋಬೋದು ಇದಕ್ಕೆ. ಒಂದು ಲೋಟ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಳೆ ಬದಲಾಗಿ ಕಾಳುಗಳನ್ನು ಕೂಡ ಉಪಯೋಗಿಸ್ಕೋಬಹುದು. ಅರ್ಧ ಲೋಟದಷ್ಟು ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ಲೋಟದಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಗೋಧಿಯನ್ನಾದರೂ ನೀವು ಇದಕ್ಕೆ ಹಾಕ್ಕೋಬೋದು. ಜಾರ್ ಚಿಕ್ಕದಿದೆ, ಮೂರು ಸರ್ತಿ ಹಾಕ್ಕೊಳ್ತೀನಿ ಇದನ್ನು ಮಿಕ್ಸಿಗೆ. ರಾಗಿ ಹಿಟ್ಟಿದು, ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು. ಇದಿಷ್ಟು ಸೇರಿಸಿ ನಾನು ಪೌಡರ್ ಮಾಡ್ಕೊಳ್ತೀನಿ. ಈ ಜಾರ್ ಚಿಕ್ಕದಿರೋದ್ರಿಂದ ಮೂರು ಸರ್ತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಪುಡಿ ಮಾಡಿದ್ದೀನಿ. ಇದನ್ನು ಜರಡಿ ಇಟ್ಕೊಬೇಕು. ಹೀಗೇ ಎಲ್ಲ ಹಿಟ್ಟನ್ನು ಹಾಕಿ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಬೇಕು. ಹಾಗೆ ಜರಡಿನೂ ಇಟ್ಕೊಬೇಕಾಗತ್ತೆ. ಆ ಬೇಳೆಯನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡಿದೆ, ಜರಡಿ ಇಟ್ಕೊಂಡಿದೆ. ಇದನ್ನು ನೀವು ಪೂರ್ತಿ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬಾಕ್ಸಿಗೆ ಎತ್ತಿಟ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ದೋಸೆ ಹಿಟ್ಟನ್ನ ಕಲಿಸ್ಕೋಬೋದು. ಮತ್ತು ನೀವು ಜಾಸ್ತಿ ಮಾಡಿಟ್ಕೊಳಕ್ಕೆ ಹೋಗಬೇಡಿ ಈ ಥರ, ಯಾಕೆಂದರೆ ಹುಳ ಬೀಳ್ ಬಿದ್ದುಬಿಡುತ್ತೆ ನೀವು ಸ್ವಲ್ಪ ನಿಧಾನಕ್ಕೆ ಮಾಡಿದ್ರೆ. ಆದ್ದರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಮೂರು ದಿವ್ಸಕ್ಕೆ ಮೂರು ಸರ್ತಿಗೆ ಆಗೋಷ್ಟು ಹಿಟ್ಟನ್ನು ನೀವು ಮಾಡಿಟ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಹಿಟ್ಟನ್ನು ತೆಗೆದಿಡ್ತಾ ಇದ್ದೀನಿ. ಇಷ್ಟು ಹಿಟ್ಟು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನೂ ಎರಡು ಬಾರಿ ಮಾಡ್ಬೋದು ಇದನ್ನು. ಇದು ಸೋಯಾಬೀನ್ದು ಉಂಡೆಗಳಿದು. ಇದನ್ನು ಕೂಡ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇನೆ. ಅದನ್ನು ಕೂಡ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ, ತೋರಿಸ್ತೀನಿ. ಇದೊಂದು ಅರ್ಧ ಲೋಟದಷ್ಟು ಹಾಕ್ತಾಯಿದ್ದೀನಿ ಪೌಡರ್ನ. ಅದಕ್ಕೆ ನೀರು ಹಾಕಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು ಇದನ್ನು.
ಎಲ್ಲ ಬೆರೆಸಿದ್ದಾಗಿದೆ. ಇದನ್ನು ಎರಡು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ದೋಸೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ಪ್ಲೇಟನ್ನು ಮುಚ್ಚಿ ಇಡ್ತಾಯಿದ್ದೀನಿ. ಇದಕ್ಕೆ ಉಪ್ಪನ್ನು ಹಾಕೋಣ. ನಾನು ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ, ನೀವು ಪುಡಿ ಉಪ್ಪಾದರೂ ಹಾಕ್ಕೊಳ್ಳಿ. ಚೆನ್ನಾಗಿ ಕಲೀಡಿ. ಕಾದ ಮೇಲೆ ಎಣ್ಣೆ ಹಾಕಿ ದೋಸೆ ಹಾಕಿದ್ದೀನಿ. ಇದು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ ತುಂಬ ಒಳ್ಳೆಯ ಆಹಾರ ಇದು. ಇದು ಖಂಡಿತ ನೀವು ಮನೆಯಲ್ಲಿ ಮಾಡಿಕೊಡಿ. ಮಕ್ಕಳಿಗೆ ಘಮ ಘಮ ಅಂತ ರುಚಿ ರುಚಿಯಾದಂತಹ ದೋಸೆ ಕೊಟ್ಟರೆ ಆ ಮಕ್ಕಳು ತುಂಬ ಸಂತೋಷವಾಗಿ ಅದನ್ನು ತಿಂತಾರೆ. ಈ ದೋಸೆ ಎಷ್ಟು ಚೆನ್ನಾಗಿ ಏಳುತ್ತೆ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಆರೋಗ್ಯಯುಕ್ತ ದೋಸೆನ ಆರೋಗ್ಯಯುಕ್ತ ಚಟ್ನಿ ಪುಡಿ ಯಾವುದೇ ಆಗಿರಲಿ, ಆ ಚಟ್ನಿ ಪುಡಿ ಜೊತೆ ಮತ್ತು ಯಾವುದೇ ಪೌಷ್ಟಿಕಾಂಶ ಇರುವಂತಹ ಚಟ್ನಿ ಜೊತೆ, ಎಲ್ಲ ಯಾವುದೇ ಪಲ್ಯದ ಜೊತೆ ಇದನ್ನು ತಿನ್ನಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಮಸ್ಕಾರಗಳು.